ಸರ್, ಸಭೆ ಕಾವೇರಿ ಕಾವೇರಿ ನೀರಾವರಿ.
ಮೇಕೆದಾಟೆಲ್ಲ ಬೋರ್ಡು, ಕಾವೇರಿ ಬೋರ್ಡ್ನ ಇವತ್ತು ಮಾಡ್ದೋ, ಮೊನ್ನೆ ರೀಜಿಯನಲ್ ಮಾಡ್ದೋ, ಇವತ್ತು ಕಾವೇರಿ ಬೋರ್ಡ್ ಮಾಡಿದ್ದೀವಿ. ಮೇಕೆದಾಟು ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ, ಆ ವಿಚಾರ ಚರ್ಚೆ ಮಾಡಿದ್ದೀವಿ. ಹಿಂದೆ ಡಿ ಪಿ ಆರ್ ಮಾಡಿದ್ದು ತಿರ್ಗಾ ವಾಪಸ್ಸು ರೀಸಬ್ಮಿಟ್ ಮಾಡಬೇಕು. ಅದಕ್ಕೆ ಹೊಸದಾಗಿ ತಿರ್ಗಾ ಏನು ಮುಂದುವರಿಸ್ಬೇಕು, ಯಾಕೆಂದ್ರೆ ಅವರೆಲ್ಲ ರಿಜೆಕ್ಟ್ ಮಾಡಿ ಕಳಿಸಿದ್ರು, ವಾಪಸ್ಸು ಅದಕ್ಕೆ ಚಾಲನೆ ಕೊಡಬೇಕಾಗಿದೆ. ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಎಲ್ಲ ತಿರ್ಗಾ ವಾಪಸ್ಸೆಲ್ಲ ಅಪ್ಲಿಕೇಶನ್ ಹಾಕಬೇಕಾಗಿದೆ. ಫಾರೆಸ್ಟ್ಗೆಲ್ಲ ಏರಿಯಾ ಎಷ್ಟು ಮುಳುಗಡೆ ಆಗ್ತದೆ ಏನು ಅಂತ ಅದೆಲ್ಲ ಡೀಟೇಲ್ ಮಾಡಬೇಕಾಗಿದೆ. ಅದಕ್ಕೆ ಒಂದು ಪ್ರತ್ಯೇಕವಾದಂಥ ಕಚೇರಿ ಈಗಾಗಲೇ ಆರು ಬೆಲೆಯಲ್ಲಿ ಒಂದು ಸ್ಮಾಲ್ ಆಫೀಸ್ ಆಗಿದೆ. ಒಂದು ಸಿ ಇ ಲೆವೆಲಲ್ಲಿ ಸಿ ಸಿ ಎಫ್ ಅವರೆಲ್ಲ ಒಳಗೊಂಡಂಥ ಒಂದು ಕಚೇರಿನ ಪ್ರತ್ಯೇಕವಾಗಿ ರಾಮನಗರ ಹೆಡ್ ಕ್ವಾರ್ಟರ್ಸಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು, ಯಾಕೆಂದರೆ ಮಂಡ್ಯಕ್ಕೆ ಅನುಕೂಲ, ಮಂಡ್ಯಕ್ಕೂ ಹತ್ತಿರ ರಾಮನಗರಕ್ಕೂ ಹತ್ತಿರ ಮಧ್ಯದಲ್ಲಿ ಹೆಡ್ ಕ್ವಾರ್ಟರ್ಸಲ್ಲೇ ಮಾಡಬೇಕು ಅಂತೇಳಿ ರಾಮನಗರದಲ್ಲಿ ಮಾಡೋದು ಅನ್ನೋದು ಒಂದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಏನೇನು ಸಿಬ್ಬಂದಿ ಬೇಕೋ ಅದನ್ನೆಲ್ಲ ಈಗಿಂದನೇ ಅದಕ್ಕೆಲ್ಲ ತಯಾರು ಮಾಡ್ಕೊಳ್ಳೋಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಸರ್, ಹಿಂದೆ ಹಿಂದೆ ಡಿ ಪಿ ಆರ್ ಮಾಡಿದ್ರೆ ಅದನ್ನ ಬದಲಾಗಿ ಹೊಸದಾಗಿ ಮಾಡ್ತಿದ್ದಾರೆ ಸರ್ ಈಗ.
ಡಿ ಪಿ ಆರ್ ಈಗ ಹೊಸದಾಗಿ ಅದನ್ನು ಅವ್ರ ಹಿಂದೆ ರಿಜೆಕ್ಟ್ ಮಾಡಿದ್ರಲ್ಲ, ಅದಕ್ಕೆ ಈಗ ಲೇಟೆಸ್ಟ್ ಏನಿದೆ ಅದನ್ನು ಮಾಡಬೇಕಾಗ್ತದೆ.
ಓಕೆ
ನಾವು
ಸರ್, ಅದನ್ನ C W C W C ಮುಂದೆ ಮಂಡಿಸ್ತೀರಾ ಅಥವಾ C M C M C
ಎಲ್ಲಿ ಕಾನೂನಲ್ಲಿ ಎಲ್ಲಿ ಮಂಡಿಸ್ಬೇಕೋ ಅವ್ರ ಮುಂದೆ ಮಂಡಿಸ್ಲೇಬೇಕಾಗ್ತದೆ.
okay.
ಈಗ ಅವ್ರು ಅವ್ರು ವಾಪಸ್ ಕೊಟ್ಟಿದ್ರು, ಸೊ ಈಗ ಅವ್ರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ನಾವು ಇದಕ್ಕೆ ಅಥಾರಿಟಿ ಅಲ್ಲ ಅಂತ ಅವ್ರು ತಿಳಿಸಿದ್ದಾರೆ. ಸೊ ಅದಕ್ಕೆ ಈಗ ಅವ್ರ ಮುಂದೆ ನಾವು ಹೊಸದಾಗಿ ಏನೇನು ಕೆಲವು ಲಕುನಗಳಿದ್ದು ಅದನ್ನೆಲ್ಲ ಗಮನಿಸಿ ವಾಪಸ್ಸು ಕೇಂದ್ರ ಸರ್ಕಾರಕ್ಕೆ ನಾವು ಮಂಡಿಸ್ತೀವಿ.